ಮೋದಿಯವರ ಸೀಟಿಗೆ ಬಂತು, ಸಿದ್ದರಾಮಯ್ಯನ ಸೀಟಿಗೆ ಬಂತು, ಡಿ ಕೆ ಶಿವಕುಮಾರ್ ಸೀಟಿಗೆ ಬಂತು.
ಕಳೆದ ತಿಂಗಳು ಕರ್ನಾಟಕ ರಾಜ್ಯದ ರಾಮನಗರ ಜಿಲ್ಲೆಯಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಕ್ಷೇತ್ರವಾದ ಕನಕಪುರದಲ್ಲಿ ದಲಿತ ಜನರು ತುಂಬಾ ಕಷ್ಟದ ಸ್ಥಿತಿಯಲ್ಲಿದ್ದಾರೆ ಎಂದು ಭೀಮಾ ಸಂಘಟನೆಯ ಮಹಾ ಒಕ್ಕೂಟ ಮುಖಂಡರು ಜಿಲ್ಲಾಧಿಕಾರಿಗಳಿಗೆ ವಿನತಿ ಪತ್ರ ನೀಡಿದರು. ಜಿಲ್ಲಾಡಳಿತ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲಾಗುವುದು ಅಂತ ಹೇಳಿದರು. ಇದೇ ವಿಚಾರವಾಗಿ ಮಂಗಳವಾರ ರಾಮನಗರದ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿದ ಭೀಮಾ ಸಂಘಟನೆ ಮಹಾ ಒಕ್ಕೂಟ ಮುಖಂಡರು ಹೋದಾಗ ದಲಿತ ಮುಖಂಡರ ಜತೆ ಅಡಿಷನಲ್ ಜಿಲ್ಲಾಧಿಕಾರಿ ಚಂದ್ರಯ್ಯ ಅನುಚಿತವಾಗಿ ವರ್ತಿಸಿದ್ದಾರೆ ಎಂದು ಭೀಮ ಸಂಘಟನೆ ಮಹಾ ಒಕ್ಕೂಟ ನಾಯಕರು ಹೇಳಿದರು. ಇದೇ ವೇಳೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಜಿಲ್ಲಾಧಿಕಾರಿ ತಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ ಎಂದು ಆಗ್ರಹಿಸಿ ಜೈ ಭೀಮ್ ಜೈ ಭೀಮ್ ಎಂದು ಘೋಷಣೆ ಕೂಗಿದರು. ಜಿಲ್ಲಾಧಿಕಾರಿ ಚಂದ್ರಯ್ಯ ಪೊಲೀಸರಿಗೆ ಕರೆ ಮಾಡಿ ದಲಿತ ಮುಖಂಡರು ಹಾಗೂ ದಲಿತ ಕಾರ್ಯಕರ್ತರು ಅರೆಸ್ಟ್ ಮಾಡೋಕೆ ಮಾಹಿತಿ ಕೊಟ್ಟಿದ್ದಾರೆ. ಪೊಲೀಸರು ಮಧ್ಯಾಹ್ನ ದಲಿತ ನಾಯಕರನ್ನು ಬಂಧಿಸಿ ಸಂಜೆ ಬಿಡುಗಡೆ ಮಾಡಲಾಯಿತು. ಭೀಮ ಸಂಘಟನೆ ಮಹಾ ಒಕ್ಕೂಟ ರಾಜ್ಯಾಧ್ಯಕ್ಷ ಕೆ ಮರಿಯಪ್ಪ ಹೆಬ್ಬಾಳ, ವೆಂಕಟೇಶ್ ಕೆಸಿ ನಾಗರಾಜು ಬೆಳ್ಳತ್ತೂರು, ವೆಂಕಟೇಶ್ ಕಾಡುಗೋಡಿ, ಸೊನ್ನಪ್ಪ, ಭೀಮಣ್ಣ ಹಾಗೂ ದಲಿತ ಮುಖಂಡರ ಕಾರ್ಯಕರ್ತರು ಭಾಗವಹಿಸಿದ್ದರು.
ವಿರೋಧಿ ಎಡಿಸಿ ಚಂದ್ರಯ್ಯನಿಗೆ, ಬಡ ವಿರೋಧಿ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಅಯೋಗ್ಯ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಜನ ವಿರೋಧಿ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಬಡ ವಿರೋಧಿ ರಾಮನಗರ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಜೈ ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ದಲಿತ ವಿರೋಧಿ ಸರ್ಕಾರಕ್ಕೆ, ದಲಿತ ವಿರೋಧಿ ಅಧಿಕಾರಿಗಳಿಗೆ, ದಲಿತ ವಿರೋಧಿ ಅಧಿಕಾರಿಗಳಿಗೆ, ದಲಿತ ವಿರೋಧಿ ಡಿಸಿಗೆ, ಮಹಿಳಾ ವಿರೋಧಿ ಡಿ ಡಿಸಿಗೆ, ಜನ ವಿರೋಧಿ ಡಿಸಿಗೆ ಯಾರಿಗೆ ಬಂತು, ಎಲ್ಲಿಗೆ ಬಂತು? ಹದಿನೈದನೇ ತಾರೀಕು ಇದು ಎಲ್ಲಿಗೆ ಬಂತು? ನಾವ್ಯಾರೂ ಕಾಣದ ಸ್ವಾತಂತ್ರ್ಯ, ಬಡವರ ಕಾಣದ ಸ್ವಾತಂತ್ರ್ಯ, ದಲಿತರ ಕಾಣದ ಸ್ವಾತಂತ್ರ್ಯ, ಕಾರ್ಮಿಕರ ಕಾಣದ ಸ್ವಾತಂತ್ರ್ಯ, ನಾವ್ಯಾರು ಕಾಣದ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು? ಮೋದಿಯವರ ಸೀಟಿಗೆ ಬಂತು, ಸಿದ್ದರಾಮಯ್ಯನ ಸೀಟಿಗೆ ಬಂತು, D K D K Shivakumar ಸೀಟಿಗೆ ಬಂತು. ನಾವ್ಯಾರು ಕಾಣದ ಸ್ವಾತಂತ್ರ್ಯ, ನಾವ್ಯಾರು ಕಾಣದ ಸ್ವಾತಂತ್ರ್ಯ. ಜಿಂದಾಬಾದ್ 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 ಜಿಂದಾಬಾದ್. ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ಕರ್.
ನಾಲಾಯಕ್ ಡಿಸಿಗೆ, ದಲಿತ ವಿರೋಧಿ ಜಿಲ್ಲಾಧಿಕಾರಿಗೆ, ಅಯೋಗ್ಯ ಮುಖ್ಯಮಂತ್ರಿಗೆ, ನಾಲಾಯಕ್ ಮುಖ್ಯಮಂತ್ರಿಗೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಯಾಕೆ ಬೇಕು? ಯಾಕೆ ಬೇಕು? ಏ ಸರ್ಕಾರಕ್ಕೆ ಸರ್ಕಾರ, ಕಾನೂನಂತೆ ಕಾನೂನು, ದಲಿತರ ತಲೆ ಕಡಿಯುವ ಕಾಂಗ್ರೆಸ್ ಸರ್ಕಾರ.
ವರ್ಗಾವಣೆ ಮಾಡಬೇಕು, ಅವರನ್ನು ಮನೆ ಕಳಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ ದಲಿತ ಪರ ಸಂಘಟನೆಗಳಂತಂದ್ಬಿಟ್ಟು ಹೇಳಿ.
ಸ್ನೇಹಿತರೆ, ಕಳೆದ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಏನು ಕನಕಪುರ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಏನು ಈ ದೇಶದ ದಲಿತರು ಎಪ್ಪತ್ತೆಂಟು ವರ್ಷಗಳಿಂದ ಇಂಗ್ಲೀಷ್ನವ್ರು ನಮ್ಮನ್ನು ಬಿಟ್ಟು ಹೋದ್ಮೇಲೆ ಏನೋ ನಮ್ಮದೇ ಸರ್ಕಾರ ಬಂದಿದೆ ಅಂತ ಕಾಂಗ್ರೆಸ್ನ ಬೆಂಬಲಿಸ್ಕೊಂಡು ಬಂದರು. ಈಗಾಗಲೇ ಐದು ಜನ ದಲಿತರಿಗೆ ಕೈಗಳನ್ನು ಕತ್ತರಿಸಿದ್ದಾರೆ, ಮುಂದೆ ತಲೆ ಕಡಿಯೋದೊಂದು ಬಾಕಿ ಇದೆ. ಯಾಕೆಂದರೆ ಇದು ಇಂಗ್ಲೀಷ್ನವ್ರು ನಮ್ಮನ್ನು ಬಿಟ್ಟೋದ್ಮೇಲೆ ನಮ್ಮದೇ ರಾಜ್ಯದಲ್ಲಿ ಇಂಗ್ಲೀಷ್ನವ್ರಿಗೆ ಹುಟ್ಟದಂಥ ಜನ ಮಾಡ್ತಾ ಇರುವಂಥ ಕೆಲಸಗಳು. ನಾವು ಈ ದೇಶದಲ್ಲಿ ಮನುಷ್ಯರ ಅಥವಾ ಪ್ರಾಣಿಗಳ, ನಾವು ಈ ದೇಶದಲ್ಲಿ ನಾಯಿ ನರಿಗಳಿಗಿಂತ ಕಡೆಯಾಗಿ ಬರೀ ಓಟ್ ಹಾಕೋದಕ್ಕಷ್ಟೇ ನಾವು ಬೇಕಾ ಈ ಸರ್ಕಾರಕ್ಕೆ? ಇದು ನಮ್ಮ ಮುಂದೆ ಇರುವಂಥ ಪ್ರಶ್ನೆ. ಅದ್ರ ಜೊತೆಗೆ ನಾವು ಏನಪ್ಪ ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕು ಎಂಟು ಕಿಲೋಮೀಟರ್ಗಳಿಂದ ಬಂದು ಕಾಲ್ನಡಿಗೆ ಜಾಥಾದಲ್ಲಿ ಇಲ್ಲಿಗೆ ಬಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಡಿ ಸಿ ಬರೋ ತನಕ ಎದ್ದೇಳಲ್ಲ ಅಂತ ಕುಳಿತುಕೊಂಡು ಎರಡು ಗಂಟೆ ಮೂರು ಗಂಟೆ ತನಕ ಊಟ ಇಲ್ಲದೆ ನಾವಿಲ್ಲಿ ಕುಳಿತುಕೊಂಡು ಧರಣಿ ಮಾಡಿದಂಥ ಸಂದರ್ಭದಲ್ಲಿ ಒಬ್ಬ ಭ್ರಷ್ಟ ಎ ಡಿ ಸಿ ಬಂದು ಏನು ಹೇಳ್ತಾನೆ ಅಂದರೆ, ಸುಮ್ಮನೆ ಈ ನಾಟಕಗಳಲ್ಲಿ ಬಣ್ಣ ಹಾಕೊಂಡು ಡ್ರಾಮಾ ಮಾಡ್ತಾರಲ್ಲ, ಆ ಥರ ಡ್ರಾಮಾ ಮಾಡೋಕ್ಕೆ ಬಂದು ಏ ಅಲ್ಲೇ ಈಗ ಡಿ ಸಿ ಸಾಹೇಬ್ರು ಮಾತಾಡ್ಬಿಟ್ಟವ್ರೆ, ನಿಮ್ಮ ಕೆಲಸ ಎಲ್ಲ ಮುಗ್ದೋಯ್ತದೆ ಹಂಗೆ ಹಿಂಗೆ ಅಂತ ಇಪ್ಪತ್ತ್ಮೂರನೇ ತಾರೀಕು ಅಂತ ಹೇಳಿದ್ರು. ಇಪ್ಪತ್ತ್ಮೂರನೇ ತಾರೀಕು ಆಗಲ್ಲ, ಅದ್ರ ಒಳಗಡೆ ನಮ್ಗೆ ಡೇಟ್ ಬೇಕು ಅಂತ ಹತ್ತೊಂಬತ್ತನೇ ತಾರೀಕು ಡೇಟನ್ನು ನಿಗದಿ ಆಯ್ತು. ನಾವು ಅಲ್ಲಿಗೂ ಕೂಡ ಅಧಿಕಾರಿಗಳ ಮೇಲೆ, ಯಾಕೆಂದರೆ ಈ ರಾಮನಗರ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ದಲಿತ ವಿರೋಧಿ ನೀತಿನ ಅನುಸರಿಸ್ತಾ ಇದ್ದಾರೆ ಅಂತ ನಮ್ಮ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಅನೇಕ ಜನ ಮೀಟಿಂಗಲ್ಲಿ ಹೇಳಿದಂಥ, ಸರ್ ಎಸ್ ಸಿ ಎಸ್ ಟಿಗಳು ಒಂದು ಸಣ್ಣ ಕೆಲಸನೂ ಕೂಡ ರಾಮನಗರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಾಗಲಿ, ತಹಶೀಲ್ದಾರ್ ಕಚೇರಿಯಲ್ಲಿ ತಹಶೀಲ್ದಾರ್ ಕಚೇರಿಯಲ್ಲಿ ಕನಕಪುರದಲ್ಲಿ ಗೋಪಿ ಅಂತ ನಮ್ಮ ಗೆಳೆಯನೊಬ್ಬನ, ಏ ನಿನ್ನ ಆಫೀಸುವೆ ಆಫೀಸ್ಗೆ ಬರಬೇಡ ಅಂತ, ತಹಶೀಲ್ದಾರ್ ಆಫೀಸ್ಗೆ ಬರಬೇಡ ಅಂತಂದರೆ ಜಿಲ್ಲಾಧಿಕಾರಿಗಳೇ ಆದೇಶ ಮಾಡಿದ್ದಾರೆ, ಇಲ್ಲಿ ಅಸ್ಪೃಶ್ಯತೆ ಆಚರಣೆ ಮಾಡಿ ಒಲೆಯರು ಮಾದಿಗರು ಒಡ್ಡರು ಕೊರಮರು ಕೊರಚರು ಯಾರು ಕೂಡ ಆಫೀಸ್ಗೆ ಬರಬಾರ್ದು ಅಂತ ಆದೇಶ ಮಾಡಿದ್ದಾರೆ, ಮೌಖಿಕ ಆದೇಶ ಮಾಡಿದ್ದಾರೆ ಅಂತಲೂ ಕೂಡ ಗೊತ್ತು. ಆ ನಿಟ್ಟಲ್ಲಿ ಇವತ್ತು ಕೈಗಳು ಕಡಿಯೋದು, ತಲೆ ಕಡಿಯೋದು ರಾಮನಗರ ಜಿಲ್ಲೆಯಲ್ಲಿ ಮಾಮೂಲಾಗಿ ನಡೀತಾ ಇದೆ ಅನ್ನೋದು ಕೂಡ ನಮಗೆ ಗೊತ್ತಾಗಿದೆ. ಈ ನಿಟ್ಟಲ್ಲಿ ಏನು ನಾವು ಇವತ್ತು ಮಾಡು ಅಥವಾ ಮಡಿ, ನಾವು ಕೇಳ್ತಾ ಇರೋದಿಷ್ಟೇ, ಸ್ವಾಮಿ ನೀವು ಲೂಟಿ ಹೊಡಿತಾ ಇದ್ದೀರಲ್ಲ, ನಿಮ್ಮ ಲೂಟಿ ದುಡ್ಡಲ್ಲಿ ನಾವು ಪಾಲ್ ಕೇಳಕ್ ಬಂದಿಲ್ಲ. ನಾವು ಏನು ಶತಮಾನಗಳಿಂದ ಭೂಮಿನ ಉಳಿಸ್ಕೊಂಡು ಬಂದಿದ್ದೇವೆ, ಭೂಮಿ ಗ್ರ್ಯಾಂಟ್ ಆಗಿದೆ, ಪೋಡಿ ಮಾಡ್ಕೊಳಕ್ಕೆ ನಿಮ್ಗೆ ವಾಂತಿ ಬೇದಿನ ಅಂತ ಕೇಳಕ್ ಬಂದಿರೋದು. ಅಥವಾ ಎಲ್ಲೋ ಒಂದ್ ಕಡೆ ನಾನು ಐವತ್ತು ವರ್ಷದಿಂದ ಭೂಮಿ ಉಳುಮೆ ಮಾಡ್ತಾ ಇದ್ದೀನಿ, ಐವತ್ತೆರಡು ಐವತ್ಮೂರು ಐವತ್ತೇಳು ಫಾರಂ ಹಾಕೊಂಡಿದ್ದೀನಿ ಭೂಮಿ ಕೊಡಕ್ಕೆ. ಭೂಮಿ ಕೊಡಕ್ಕೇನು ಕೋಟಿಗಳು ಲಕ್ಷಗಳು ಯಾವನೋ ದರೋಡೆಕೋರ ರಿಯಲ್ ಎಸ್ಟೇಟ್ ಮಾಡೋರಿಗೆ ಅವ್ರ ಮನೆ ಬಾಗಿಲಿಗೆ ತಗೊಂಡೋಗಿ ಗ್ರಾಂಟ್ ಕಾಪಿ ಕೊಟ್ಟು ಬರ್ತೀವಲ್ಲ. ನಾವೇನ್ ಮಾಡಿದೀವಿ? ನಾವು ಓಟ್ ಹಾಕಿ ಸರ್ಕಾರನ ಗೆಲ್ಲಿಸ್ತೀವಿ, ನಾವು ಓಟ್ ಹಾಕಿ ಮೋದಿನ ಗೆಲ್ಲಿಸ್ತೀವಿ. ಆತ ದೇವಲೋಕದಿಂದ ಇಳಿದು ಇಳಿದು ಬಂದಂತ ಒಬ್ಬ ಮೋದಿ. ಇವತ್ತು ನಾವು ಶತಮಾನಗಳಿಂದ ಕೇಳ್ತಾ ಇರುವಂಥದ್ದು, ಸ್ವಾಮಿ ನನಗೆ ಬಗುರುಕುಂ ಸಾಗುವಳಿಗೆ ಭೂಮಿ ಕೊಟ್ಟಿಲ್ಲ, ನಮಗೆ ಭೂಮಿ ಕೊಟ್ಟಿದ್ದಾರೆ ಪೋಡಿ ಮಾಡ್ಕೊಡ್ತಾ ಇಲ್ಲ ಅಂತ. ಎಪ್ಪತ್ತೆಂಟು ವರ್ಷ ಬೇಕೆಂದ್ರೆ ನೀವು ಬರೀ ಪೋಡಿ ಮಾಡೋದಕ್ಕೆ, ಸತ್ರೆ ಉಣಕ್ಕೆ ಹೆಣ ಉಣಕ್ಕೆ ಮಶಾಣಕ್ಕೆ ಭೂಮಿ ಕೊಡದೆ ಇದ್ಮೇಲೆ ನೀವು ಎಂಥ ಸರ್ಕಾರ ನಡೆಸ್ತಾ ಇದ್ದೀರಿ? ನಾಚಿಕೆ ಆಗಲ್ವಾ ನಿಮ್ಗೆ? ಆಗ ಲೂಟಿ ಮಾಡಿ ಬಿಜೆಪಿನವ್ರು ಎಕ್ಕುಟ್ಟು ಹೋದ್ರು, ನೀವು ಎಕ್ಕುಟ್ಟ ಇದ್ದೀರ ಮುಂಡೆ ಮಕ್ಕಳೇ. ಯಾಕೆಂದ್ರೆ ದಲಿತರ ಓಟಿಂದಾನೆ ನಿಮ್ ಕಾಂಗ್ರೆಸ್ ಸರ್ಕಾರ ನಿಂತಿರೋದು. ಮುಂದಿನ ಚುನಾವಣೆಯಲ್ಲಿ ನಿಮ್ ದಲಿತರಿಗೆ ಏನಾದರೂ ಮಾನ ಮರ್ಯಾದೆ ಇದ್ರೆ ಕಾಂಗ್ರೆಸ್ ಬಿಜೆಪಿ ಜೆ ಡಿ ಎಸ್ಗೆ ಒಂದೇ ಒಂದು ಓಟ್ ಹಾಕ್ಬಾರ್ದು. ದಯವಿಟ್ಟು ನಿಮ್ಗೆ ಈ ಮಾನ ಮರ್ಯಾದೆ ಇವತ್ತು ನಿಮ್ಮನ್ನು ಬೀದಿ ಪಾಲು ಮಾಡ್ತಾ ಇದ್ದಾರಲ್ಲ, ಈ ಹಠ ಷರತ್ತು ಮಾನ ಮರ್ಯಾದೆ ನಿಮ್ಗಿದ್ರೆ ದಯವಿಟ್ಟು ಒಂದೇ ಒಂದು vote Congress BJP J D ಎಸ್ಗೆ ಹಾಕ್ಬಿಡಿ. ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊತಾನೆ, ಈ ಅಯೋಗ್ಯ ನನ್ನ ಮಕ್ಕಳಿಗೆ ಓಟ್ ಹಾಕಿ ನಾವು ಅನುಭವಿಸೋ ಕಷ್ಟಗಳು ಸಾಕು. ಈ ಅಯೋಗ್ಯರಿಗೆ ಯಾರಿಗೂ ಕೂಡ ಓಟ್ ಹಾಕ್ಬಿಡಿ. ಯಾವನಾದ್ರೂ ನಮ್ಮವನು ಈ ಮೂರು ಪಕ್ಷದಲ್ಲಿದ್ರೆ ಅಂತ ಅಯೋಗ್ಯವನ್ನು ಫಸ್ಟ್ ನೀವು ಈ ಪಕ್ಷಗಳು ಬಿಟ್ಟು ತೊಲಗ್ರಿ ಮುಂಡೆ ಮಕ್ಕಳೇ. ನೀವು ಹಾಳಾಗಿ ಹೋಗೋದಲ್ಲದೆ ನಮ್ಮನ್ನು ಹಾಳು ಮಾಡಬೇಡಿ ಅಂತ ಹೇಳ್ಬ ಹೇಳಿ ದಯವಿಟ್ಟು ಅವ್ರನ್ನ ಉಗಿದು ಈ ಮೂರು ಪಕ್ಷಗಳಿಂದ ದೂರ ಇರಿ. ಯಾಕೆಂದ್ರೆ ಈಗ ಐದು ಜನಕ್ಕೆ ಕನಕಪುರದಲ್ಲಿ ಕೈಗಳು ಕತ್ತರಿಸಿದಾವೆ, ಮುಂದೆ ತಲೆ ಕಡಿತವೆ. ನಿಮ್ಮ ಓಟೆ, ನೀವು ಓಟ್ ಹಾಕಿ ಗೆಲ್ಲಿಸಿದಂಥ ಸರ್ಕಾರ ನಿಮ್ಮ ತಲೆ ಕಡಿತವೆ, ಯಾವನಿಗೂ ಶಿಕ್ಷೆ ಆಗಲ್ಲ. ಇದು ನಮ್ಮ ವ್ಯವಸ್ಥೆ. ಆ ನಿಟ್ಟಲ್ಲಿ ನಾವು ಕೇಳ್ತಾ ಇರೋದು, ಸ್ವಾಮಿ, ನಾನು ಉಳ್ತಾ ಇರೋಂಥ ಭೂಮಿಗೆ ನನಗೆ ಸಾಗುವಳಿ ಚೀಟಿ ಕೊಡಿ, ನನಗೆ ಗ್ರ್ಯಾಂಟ್ ಕಾಪಿ ಕೊಟ್ಟಿದ್ದಾರೆ, ಪೋಡ್ ಮಾಡಿಕೊಡಿ ಅಂತ. ಆದ್ದರಿಂದ ಮಶಾಣಕ್ಕೆ ಭೂಮಿ ಇಲ್ಲ, ಮನೆಗೆ ಹೋಗೋಕೆ ಭೂಮಿ ಇಲ್ಲ ಸ್ವಾಮಿ. ನಾವು ಇವತ್ತಿಗೂ ಕೂಡ ಇಂಗ್ಲೀಷ್ನವ್ರು ನಮ್ಮನ್ನು ಆಳ್ತಾ ಇದ್ದಾರೆ. ನಮ್ಮ ಓಟೆಲ್ಲ ಆಳ್ತಾ ಇರೋದು ಇಂಗ್ಲೀಷ್ನವ್ರು ಗುಡ್ದವ್ರು ಇವತ್ತು ನಮ್ಮನ್ನು ಆಳ್ತಾ ಇದ್ದಾರೆ. ನಮ್ಮನ್ನ ತಲೆ ಕಡಿಯೋ ಮಟ್ಟಕ್ಕೆ ಬಂದಿದ್ದಾರೆ. ಆ ನಿಟ್ಟಲ್ಲಿ ಕನಿಷ್ಠ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ, ಈಗಲಾದ್ರೂ ನಾವು ಎಚ್ಚೆತ್ಕೊಂಡಿಲ್ಲ. ಇಂಥ ಅಯೋಗ್ಯರಿಗೆ, ದರೋಡೆಕೋರಿಗೆ, ಲೂಟಿಕೋರಿಗೆ ನಾವು ಓಟಿನ ಮುಖಾಂತರ ಪಾಠ ಕಲಿಸ್ಬೇಕಾಗಿದೆ. ಆ ನಿಟ್ಟಲ್ಲಿ ನಾವು ಮಾನ್ಯ ಡಿ ಸಿ ಒಬ್ಬ ಅಸ್ಪೃಶ್ಯತೆ ಆಚರಣೆ ಮಾಡುವಂಥದ್ದು ಡಿ ಸಿ ನಾವು ಮುಖ್ಯಮಂತ್ರಿಗಳ ಕುರ್ಚಿ ಕಿತ್ಕೊಳ್ಳೋ ಕೆಲಸ ಮಾಡಬೇಕಾಗಿದೆ. ಆ ನಿಟ್ಟಲ್ಲಿ ನಾವೆಲ್ಲ ಗೆಳೆಯರು ಮಾತಾಡಿಕೊಂಡು ಆದಷ್ಟು ಬೇಗ ಮುಖ್ಯಮಂತ್ರಿಗಳ ಕುರ್ಚಿಯನ್ನು ಕಿತ್ಕೊಳ್ಳೋ ಕೆಲಸ ಮಾಡ್ತೇವೆ. ನಾವು ದಲಿತರು ಏನು ಈ ರಾಜ್ಯದಲ್ಲಿ ಅನ್ನೋದನ್ನ ತೋರಿಸ್ತೇವೆ ಅಂತ ಇವತ್ತು ನಮಗೆ ಅವಮಾನ ಮಾಡಿರ್ತಕ್ಕಂಥ ರಾಮನಗರ ಜಿಲ್ಲಾಧಿಕಾರಿ ಮತ್ತು ಎ ಡಿ ಸಿ ಈ ಅಯೋಗ್ಯರ ಕಚೇರಿ ಮುಂದೆ ನಾವು ಕುಂತು ಇವತ್ತು ಭಾಷಣ ಮಾಡ್ತಾ ಇದ್ದೀವಿ, ಧಿಕ್ಕಾರ ಆಗ್ತಾ ಇದ್ದೀವಿ. ಈ ನಿಟ್ಟಲ್ಲಿ ನಮ್ಮ ಗೆಳೆಯರು ಇವತ್ತು ಕೂಲಿ ಮಾಡೋದನ್ನು ಬಿಟ್ಟು ಒಂದೊತ್ತು ಒಂದೊತ್ತು ಉಪವಾಸ ಇದ್ದು ಇಲ್ಲಿಗೆ ಬಂದಿರತಕ್ಕಂಥ ಎಲ್ಲ ತಾಯಂದಿರು, ಎಲ್ಲ ಅಣ್ಣ ತಮ್ಮಂದಿರು ಶಾಪ ತಟ್ಲಿ, ಈ ಸರ್ಕಾರ ಆದಷ್ಟು ಬೇಗ ಎಕ್ಕುಟ್ಟಿ ನಾಶ ಆಗಿ ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ನಾನಂತೂ ಆಶಿಸ್ತೇನೆ. ಈ ಸರ್ಕಾರ ನಾಶ ಆಗಿ ಹೋದ್ರೆ ಮಾತ್ರ ನಮಗೆ ಉಳಿವು, ದಲಿತರು ಉಳಿವು ಅಂತ ಹೇಳ್ತೇನೆ. ಜೈ ಭೀಮ್, ಜೈ ಭಾರತ್.
ಈಗಾಗಲೇ ಮುಖಂಡರುಗಳು ಇವತ್ತಿನ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಈಗಾಗಲೇ ನಾವು ಕಳೆದ ಇಪ್ಪತ್ತೊಂಬತ್ತನೇ ತಾರೀಕು ಏನು ರಾಮನಗರ ಜಿಲ್ಲೆಯಲ್ಲಿ ಆಗ್ತಕ್ಕಂತಹ ಎಲ್ಲ ಸಮಸ್ಯೆಗಳನ್ನು ತಂದು ನಾವು ಇಲ್ಲಿ ಬೇಡಿಕೆಗಳನ್ನ ಕೊಟ್ಟಿದ್ವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಪರವಾಗಿ ಎ ಡಿ ಸಿ ಅವರು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸ ಮಾಡಿ ಸ್ವೀಕಾರ ಮಾಡಿದಂಥವರು ನಮಗೆ ಒಂದು ಡೇಟನ್ನು ಕೊಟ್ಟರು. ಏನು ಹತ್ತೊಂಬತ್ತನೇ ತಾರೀಕು ನಿಮ್ಮೆಲ್ಲ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಏನೋ ಎ ಸಿ ಅವರಾಗ್ಬೋದು, ತಹಶೀಲ್ದಾರ್ ಆಗ್ಬೋದು, ಮತ್ತು ವಿಲೇಜ್ ಅಕೌಂಟ್ ಆಗ್ಬೋದು, ಆರ್ ಎ ಆಗ್ಬೋದು, ಆಮೇಲೆ ಉಪ ತಹಶೀಲ್ದಾರ್ ಎಲ್ಲರೂ ಕೂಡ ಕರೆಸಿ ಆ ಮೂಲಕ ನಿಮ್ಮ ಬೇಡಿಕೆನ ಈಡೇರಿಸ್ತೀವಿ ಅಂತೇಳಿ ಒಂದು ಭರವಸೆನ ಕೊಟ್ಟಿದ್ದರು. ಅದು ನಿನ್ನೆ ಇತ್ತು ಡೇಟು. ನಿನ್ನೆ ಕಾಂಗ್ರೆಸ್ ಅವರ ಒಂದು ಹೋರಾಟ ಇದ್ದಿದ್ದ ಕಾರಣಕ್ಕಾಗಿ ಆ ಒಂದು ಸಭೆಯನ್ನು ಇವತ್ತಿಗೆ ಮುಂದೂಡಲಾಗಿತ್ತು ಅಂತೇಳಿ ನಮ್ಮ ನಾಯಕರಿಗೆ ಇಲ್ಲಿ ಬಂದು ತಿಳಿಸಿದಾಗ ತಿಳಿಸಿದರು. ಇವತ್ತು ನಾವೆಲ್ಲ ಸಮಸ್ಯೆಗಳನ್ನ ಹೊತ್ಕೊಂಡು ನಾವಿಷ್ಟು ಜನ ಬಂದಿದ್ದೀವಿ. ಆದರೆ ಇಲ್ಲಿನ ಅಧಿಕಾರಿಗಳು ಏನಕ್ಕೆ ಏನಕ್ಕೆ ಬರೋಕ್ಕೆ ಹೋಗಿದ್ರಿ ನೀವು, ಯಾಕೆ ಬರೋಕ್ಕೆ ಹೋದ್ರಿ ಅನ್ನೋ ಲೆಕ್ಕದಲ್ಲಿ ಉಡಾಫೆಯಾಗಿ ಮಾತಾಡ್ತಾರೆ. ಅಂದರೆ ಇವರು ಏನು ಈ ಅಧಿಕಾರಿಗೆ ಯಾವ ಲೆಕ್ಕದಲ್ಲಿ ಇದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇವರೇನ ಬಡವ್ರ ಪರವಾಗಿ ಕೆಲಸ ಮಾಡೋಕ್ಕೆ ಬಂದಿದ್ದಾರಾ ಇಲ್ಲ ರಾಜಕಾರಣಿಗಳ ಪರವಾಗಿ ಕೆಲಸ ಮಾಡೋಕ್ಕೆ ಬಂದಿದ್ದಾರಾ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನನಗೆ ಒಂದು ಈಗ ವಾಸ್ತವ ಏನಾದ್ರು ನಾವು ಅಂದ್ಕೊಂಡಿದ್ವಿ, ಅಟ್ಲೀಸ್ಟು ಈ ರಾಮನಗರದಲ್ಲಿರತಕ್ಕಂಥ ಅನೇಕ ಸಮಸ್ಯೆಗಳನ್ನು ಈ ಒಂದು ಹೋರಾಟದ ಮೂಲಕ ಬಗೆಹರ್ತಾ ಅಂತೇಳಿ ನಾವೊಂದು ಭಾವಿಸಿದ್ವಿ. ಆದರೆ ಇವತ್ತಿನ ವಾತಾವರಣ ನೋಡಿದಾಗ ಇಲ್ಲಿನ ಅಧಿಕಾರಿಗಳು ಬಡವ್ರ ಪರವಾಗಿಲ್ಲ, ದಲಿತರ ವಿರೋಧವಾಗಿದ್ದಾರೆ. ಇವರು ರಾಜಕಾರಣಿಗಳ ಬೂಟು ನೆಕ್ಕುವಂಥ ಅಧಿಕಾರಿಗಳು. ಹಾಗಾಗಿ ನಾವಿವತ್ತು ಒಂದು ಎಚ್ಚರಿಕೆಯನ್ನು ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಏನು ನಮ್ಮ ಬೇಡಿಕೆಗಳು ಈ ಒಂದು ಜಿಲ್ಲಾಧಿಕಾರಿ ಮಟ್ಟದಲ್ಲಿ ಬಗೆಹರಲ್ಲ ಅಂತ ನನಗಂತೂ ನೂರಕ್ಕೆ ನೂರಕ್ಕೆ ಒಂದು ಎಲ್ಲೋ ಒಂದು ಕಡೆ ಅನುಮಾನ ವ್ಯಕ್ತ ಆಗ್ತಾ ಇದೆ. ಯಾಕಂದರೆ ಇವ್ರು ಯಾರು ಕೂಡ ಬರಪರವಾಗಿಲ್ಲ. ಯಾಕಂದರೆ ಈಗ ನಮ್ಮ ಸ್ನೇಹಿತರು ಹೇಳಿದ್ರು, ಅರವತ್ತು ಎಪ್ಪತ್ತು ವರ್ಷಗಳಿಂದ ಉಳುಮೆ ಮಾಡ್ಕೊಂಡಿರೋ ಭೂಮಿಗೆ ಹಕ್ಕುಪತ್ರ ಆಗಲಿ ಸಾಗುವಳಿ ಚೀಟಿ ಕೊಡೋಕ್ಕಾಗಿಲ್ಲ ಅಂದಾಗ ಇನ್ನು ಎಷ್ಟು ವರ್ಷ? ಈಗಾಗಲೇ ನಾವು ಎಪ್ಪತ್ತೆಂಟು ವರ್ಷ ಪೂರೈಸಿದ್ವಿ. ಇದು ನಿಜವಾದಂಥ ನಮ್ಮ ನಮಗೆ ಸಿಕ್ಕಂಥ ಸ್ವಾತಂತ್ರ್ಯನ ಇದು? ಆ ಈಗ ನಮಗೆ ಸತ್ತಂಥ ಒಬ್ಬ ವ್ಯಕ್ತಿನ ಸ್ಮಶಾನ ಸಂಸ್ಕಾರ ಮಾಡಲಿಕ್ಕೆ ಇನ್ನು ಸ್ಮಶಾನಕ್ಕೆ ಭೂಮಿ ಕೊಟ್ಟಿಲ್ಲ ಅಂದರೆ ಈ ಎಪ್ಪತ್ತೆಂಟು ವರ್ಷಗಳ ಸ್ವಾತಂತ್ರ್ಯ ನಿಜವಾಗಿ ಬಡವ್ರ ಪರವಾಗಿದೆಯಾ ಇದು? ಆ ಒಂದು ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಈ ಸಮಸ್ಯೆಗಳು ಇಲ್ಲಿ ರಾಮನಗರ ರಾಮನಗರದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಏನನ್ನ ಬಗೆಹರಿಬೇಕಾದ್ರೆ ನಾವು ಮುಂದೆ ಏನು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿಂದ ಸಿದ್ದರಾಮಯ್ಯನವರಿಗೆ ಗೆರವು ಹಾಕೋದ್ರ ಮೂಲಕವಾಗಿ ಅವ್ರ ಗಮನಕ್ಕೆ ತರುವ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಒಂದು ಹೋರಾಟವನ್ನು ರೂಪಿಸಬೇಕು ಅಂತೇಳಿ ನಾನು ನಾಯಕರಲ್ಲಿ ಮನವಿ ಮಾಡ್ಕೊಳ್ತೇನೆ. ಹಾಗಾಗಿ ಇವತ್ತು ಏನು ಎ ಡಿ ಸಿ ಅವರು ಉಡಾಪಿಯಾಗಿ ಹೇಳ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಹೋಗ್ಬಿಟ್ರು. ಅವ್ರಿಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಇಲ್ಲಿ ಅಧಿಕಾರಿಗಳು ಸರ್ಕಾರ ಹೇಳ್ದ ಹೇಳಿರೋ ರೀತಿಯಲ್ಲಿ ಕೆಲಸ ಮಾಡ್ತಾಯಿಲ್ಲ, ಇಲ್ಲಿ ಬೇರೆ ಯಾರೋ ಹೇಳಿದ ಕೆಲಸ ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇದೆ. ನಿಜಕ್ಕೂ ಇವ್ರು ಯಾರು ಕೂಡ ಬಡವ ಪರವಾಗಿಲ್ಲ ಅಂತ ಕೇಳಿ ನಮಗೆ ನೂರಕ್ಕೆ ನೂರಷ್ಟು ನಮ್ಗೆ ಗೊತ್ತಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಬೇರೆ ರೀತಿಯಲ್ಲಿ ಹೋರಾಟವನ್ನು ರೂಪಿಸಬೇಕಾಗುತ್ತೆ ಅಂತೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಏನು ಇವತ್ತಿನ ದಿವಸ ನಾವು ಈ ರಾಮನಗರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಾವು ಇವತ್ತಿನ ದಿವಸ ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ಇವತ್ತು ನಾವು ಸೇರಿರ್ತಕ್ಕಂಥದ್ದು ಉದ್ದೇಶ, ಜುಲೈ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಏನಿವತ್ತು ಈ ರಾಮನಗರ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಧೋರಣೆಯನ್ನು ಖಂಡಿಸಿ ಹಲವಾರು ಬೇಡಿಕೆಗಳನ್ನು, ನಮ್ಮ ಸಮಸ್ಯೆಗಳನ್ನು, ದಲಿತರಿಗೆ ಆಗುತ್ತಿರ್ತಕ್ಕಂಥ ಅನ್ಯಾಯಗಳನ್ನು ಇವೆಲ್ಲವನ್ನು ಕೂಡ ನಾವು ಖಂಡಿಸಿ ರಾಮನಗರ ಜಿಲ್ಲೆಯಲ್ಲಿ ಬೃಹತ್ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟವನ್ನು ಕೂಡ ನಾವು ಅವತ್ತು ಹಮ್ಮಿಕೊಂಡಿದ್ವಿ. ಅವತ್ತಿನ ದಿವಸ ನಮ್ಮ ಜಿಲ್ಲಾಧಿಕಾರಿಗಳು ನಮಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ. ಅವರು ತಪ್ಪಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗೆ ಅವರು ಇನ್ನೊಬ್ಬ ಆ ಡಿ ಸಿ ಏನು ಡಿ ಸಿ ಅವರು Chandraiah, A D C Chandraiah ಅವರು ಬಂದು ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಬೇಕಂತ ಹೇಳಿ ನಮ್ಮ ಹತ್ರ ಮನವಿ ಪತ್ರವನ್ನು ಸ್ವೀಕಾರ ಮಾಡಿ ಅವತ್ತು ಒಂದು ಆಶ್ವಾಸನೆಯನ್ನು ಕೊಡ್ತಾರೆ. ಏನಪ್ಪ ಅದು ಆಶ್ವಾಸನೆ ಅಂತ ಹೇಳಿ ಅಂತಂದರೆ, ಏನು ನಮ್ಮ ಸ್ವತಂತ್ರ ದಿನಾಚರಣೆ ಇದೆ, ಆ ಸ್ವತಂತ್ರ ದಿನಾಚರಣೆ ಮುಗಿದ ನಂತರ ಹತ್ತೊಂಬತ್ತನೇ ತಾರೀಕಿನಂದು ನಿಮ್ಮ ಬೇಡಿಕೆಗಳನ್ನು ಈಡೇರಿಸುವಂಥ ಕೆಲಸ ನಾವು ಮಾಡ್ತೇವೆ, ನೀವು ಪ್ರಮುಖರುಗಳೆಲ್ಲರೂ ಕೂಡ ನೀವು ಬನ್ನಿ ಅಂತಂದ್ಬಿಟ್ಟು ಹೇಳಿ ಅವತ್ತು ನಮಗೆ ವಿಶ್ವಾಸವನ್ನು ನಮಗೆ ವ್ಯಕ್ತಪಡಿಸಿದ್ರು. ನಮಗೆ ಪತ್ರ ಕೊಡ್ತೀನಿ ಅಂತಂದ್ಬಿಟ್ಟು ಹೇಳಂತ ಹೇಳಿ ಹೇಳಿದರು. ಆದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪತ್ರವನ್ನು ಕೂಡ ನಮಗೆ ಕೊಡಲಿಲ್ಲ. ನಂತರ ನಾವು ಹತ್ತೊಂಬತ್ತನೇ ತಾರೀಕು ಬನ್ನಿ ಅಂತಂದ್ಬಿಟ್ಟು ಹೇಳಂತ ಹೇಳಿದಂಥ ಸಂದರ್ಭದಲ್ಲಿ ನಮ್ಮ ಮುಖಂಡರುಗಳು ಬಂದು ಅವರನ್ನು ಭೇಟಿ ಆಗ್ತಾರೆ. ನೀವು ಇವತ್ತು ಬೇಡ, ನಾಳೆ ಬನ್ನಿ ಅಂತಂದ್ಬಿಟ್ಟು ಹೇಳಿ ಅಂತ ಹೇಳ್ತಾರೆ. ಆದರೆ ನಾವೆಲ್ಲ ಜಿಲ್ಲೆಗಳಿಂದ ಕೂಡ ಮುಖಂಡರುಗಳು ನಮ್ಮ ಜೊತೆಯಲ್ಲಿ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಹೆಬ್ಬಾಳ ವೆಂಕಟೇಶ್ ಅವರು, ಮರಿಯಪ್ಪನವರು, ಬೆಳ್ತೂರು ವೆಂಕಟೇಶ್ ಅವರು ಮತ್ತು ಅನೇಕ ಮುಖಂಡರುಗಳೆಲ್ಲ ಕೂಡ ಭೀಮ ಸಂಘಟನೆ ಮಹಾ ಒಕ್ಕೂಟದ ವತಿಯಿಂದ ನಾವಿವತ್ತು ಇಲ್ಲಿ ಬಂದಿದ್ದೀವಿ. ಇವತ್ತು ಬೆಳಗ್ಗೆಯಿಂದ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಒಳಗಡೆ ಯಾವ ರೀತಿ ಕೂತಿದ್ದೀವಿ ಅಂತಂದ್ಬಿಟ್ಟು ಹೇಳಂತಂದರೆ, ನಾವು ಕೆಲಸಕ್ಕೆ ಬರ್ತಕ್ಕಂಥ ಬರದೇ ಇರತಕ್ಕಂಥ ವ್ಯಕ್ತಿಗಳಾಗಿ ನಮ್ಮನ್ನು ತುಂಬ ಹೀನಾಯವಾಗಿ ಯಾರೂ ಕೂಡ ಗೌರವದಿಂದ ನಾಯಕರುಗಳು ಬಂದಿದ್ದಾರೆ ಅಂತಂದ್ಬಿಟ್ಟು ಹೇಳು ಕೂಡ ಅವರಿಗೆ ಲೆಕ್ಕವಿಲ್ಲದೆ ನಮ್ಮನ್ನು ಯಾವುದೇ ಕಾರಣಕ್ಕೂ ಕೂಡ ಅವರು ಬಂದು ಸ್ಪಂದಿಸಲಿಲ್ಲ. ಹಾಗಾಗಿ ಅವರು ಒಳಗಡೆ ಇದ್ದರೂ ಕೂಡ ನಮ್ಮನ್ನು ಬಂದು ಭೇಟಿ ಆಗುವಂಥ ಕೆಲಸ ಕೂಡ ಅವರು ಮಾಡಲಿಲ್ಲ. ಹಾಗಾಗಿ ಏನು ಆ ಚಂದ್ರಯ್ಯ ಅಂತಂದ್ಬಿಟ್ಟು ಹೇಳಿ ಆ ವ್ಯಕ್ತಿ ನಂತರ ನಮ್ಮನ್ನು ಒಳಗಡೆ ಕರೀತಾರೆ. ಒಳಗಡೆ ಹೋಗಿ ಕರೆದಾಗ ಅವ್ರು ಕೊಡ್ತಕ್ಕಂಥ ಗೌರವ ಏನಪ್ಪ ಅಂತಂದ್ಬಿಟ್ಟು ಹೇಳಂತಂದರೆ, ಯಾಕ್ರಿ ಇಷ್ಟು ಜನ ಬಂದಿದ್ದೀರಿ, ಏನಕ್ಕೋಸ್ಕರ ಬಂದಿದ್ದೀರಿ ನೀವು ಅಂತಂದ್ಬಿಟ್ಟು ಹೇಳಿ ಕೇಳ್ತಾರೆ. ಆದರೆ ನಾವು ಹೋರಾಟ ಮಾಡಿರ್ತಕ್ಕಂಥ ಹೋರಾಟ ಹೋರಾಟದ ಮನವಿಯನ್ನು ಸ್ವೀಕಾರ ಮಾಡಿರ್ತಕ್ಕಂಥ ವ್ಯಕ್ತಿ ನಾವು ಯಾತಕ್ಕೆ ಬಂದಿದ್ದೀವಿ ಅಂತಂದ್ಬಿಟ್ಟು ಹೇಳಿ ಅವ್ರಿಗೆ ಗೊತ್ತಿಲ್ವಾ? ನಮ್ಮ ಸಮಸ್ಯೆಗಳನ್ನು ಹೊತ್ಕೊಂಡು ಬಂದು ಇವತ್ತು ನಮ್ಮ ಬೇಡಿಕೆಗಳು ಈಡೇರ್ತದೆ ಅಂತಂದ್ಬಿಟ್ಟು ಹೇಳಿ ಬಂದರೆ ಇವರು ಡಿ ಸಿಗಳಿಗೂ ಕೂಡ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದೆ, ಯಾವ ಅಧಿಕಾರಿಗಳಿಗೂ ಕೂಡ ಇವರು ಬರುವಂಥ ಕೆಲಸ ಮಾಡದೆ ಇವತ್ತು ನಮ್ಮನ್ನು ಕಡೆಗಣಿಸ್ತಕ್ಕಂಥ ರೀತಿ ಒಳಗಡೆ ಈ ದಲಿತರ ಧೋರಣೆಯನ್ನು ಅವರು ಮಾಡಿರ್ತಕ್ಕಂಥದ್ದು ಭಾಳ ಖಂಡನೀಯ. ಹಾಗಾಗಿ ಇವತ್ತು ನಾವೆಲ್ಲ ಕೂಡ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ನಮಗೇನಾದರೂ ಕೂಡ ಇವರು ಮುಂದಿನ ದಿನಗಳಲ್ಲಿ ಈ ರಾಮನಗರ ಜಿಲ್ಲೆಯಲ್ಲಿ ನಮ್ಮ ಬೇಡಿಕೆಗಳೆಲ್ಲ ಕೂಡ ಏನಿದ್ದಾವೆ ಆ ಬೇಡಿಕೆಗಳನ್ನೆಲ್ಲವೂ ಕೂಡ ಅವರು ನಮ್ಮನ್ನು ಅಧಿಕಾರಿಗಳ ಜೊತೆಯಲ್ಲಿ ಕುರಿತು ಮಾತನಾಡಿ ನಮಗೆ ಸಮಯವನ್ನು ನಿಗದಿಪಡಿಸಿ ನಮ್ಮನ್ನು ಕರೆದು ನಮ್ಮ ಸಮಸ್ಯೆಗಳನ್ನು, ಈ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಬೇಕು, ಬಗೆಹರಿಸ್ಕೊಡ್ಬೇಕು. ಒಂದು ವೇಳೆ ನಮಗೇನಾದರೂ ಕೂಡ ನಿರ್ಲಕ್ಷ್ಯ ತೋರಿಸಿ ಮತ್ತೊಮ್ಮೆ ಏನಾದರೂ ಕೂಡ ಅಗೌರವ ತರ್ತಕ್ಕಂಥ ಕೆಲಸವೇನಾದರೂ ಕೂಡ ಈ ಅಧಿಕಾರಿಗಳು ಮಾಡಿದ್ದ ಪಕ್ಷದಲ್ಲಿ ನಾವು ಇಲ್ಲಿ ಮಾಡೋದಿಲ್ಲ. ಏನು ಈ ಡಿ ಸಿ ಇದ್ದಾರೆ, ಡಿ ಸಿಯನ್ನು ವರ್ಗಾವಣೆ ಮಾ- ವರ್ಗಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಅವರನ್ನು ಮನೆಗೆ ಕಳಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅಂತ ಅಂದ್ಬಿಟ್ಟು ಇಲ್ಲಿ ಏನು ಸಿದ್ದರಾಮಯ್ಯನವರು ಇದ್ದಾರೆ, ಆ ಸಿದ್ದರಾಮಯ್ಯನವರ ಮನೆ ಮುಂದೆಗಡೆ ನಾವೆಲ್ಲ ಕೂಡ ಮುತ್ತಿಗೆ ಹಾಕಿ ನಾವು ಹೋರಾಟವನ್ನು ಕೂಡ ನಾವು ಮಾಡ್ತೇವೆ ಅಂತ ಅಂದ್ಬಿಟ್ಟು ಹೇಳಿ ಈ ಸಂದರ್ಭದಲ್ಲಿ ಕೂಡ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಹಾಗೆ ಏನು ಈ ದುರಾಂಕಾರಿ ಡಿ ಸಿ ನಮಗೆ ಅಗೌರವವನ್ನು ಕೊ- ಕೊಡ್ತಿರ್ತಕ್ಕಂಥ ಆ ಡಿ ಸಿ ಅವರನ್ನು ಕೂಡಲೇ
ನೋಡ್ರಿ, ಅಲ್ಲಿಗೆ ನೀವು ಪ್ರಜಾಪ್ರಭುತ್ವದ ವಿರುದ್ಧ ಇದೆಯಲ್ಲ. ಜಿಲ್ಲಾಧಿಕಾರಿಗಳಿಗೆ ರಾಮನಗರ ಜಿಲ್ಲಾಧಿಕಾರಿಗಳಿಗೆ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಪೊಲೀಸ್ ರಾಜ್ಯ, ಗೂಂಡಾ ರಾಜ್ಯ, ಕಾಂಗ್ರೆಸ್ ರಾಜ್ಯ, ಗೂಂಡಾ ರಾಜ್ಯ, ಕಾಂಗ್ರೆಸ್ ರಾಜ್ಯ, ಗೂಂಡಾ ರಾಜ್ಯ, ಕಾಂಗ್ರೆಸ್ ರಾಜ್ಯ, ಗೂಂಡಾ ರಾಜ್ಯ.
ಧಿಕ್ಕಾರ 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 ಧಿಕ್ಕಾರ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಧಿಕ್ಕಾರ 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 ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು, ಅನ್ಯಾಯ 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 ಅನ್ಯಾಯ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಗೂಂಡಾ ರಾಜ, ಪೊಲೀಸ್ ರಾಜ, ಗೂಂಡಾ ರಾಜ, ಗೂಂಡಾ ರಾಜ.